ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಾಧ್ಯ ಆದಷ್ಟು ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ, ತಮ್ಮ ಪ್ರೀತಿ ಎಲ್ಲ ಇರಲಿ. ಇವತ್ತು ನಾನು ಧ್ಯಾನದ ಕುರಿತು ಮಾತನಾಡೋದಕ್ಕೆ ಇಷ್ಟಪಡ್ತೀನಿ. ಕಾರಣ ಇಷ್ಟೇ, ಪ್ರಧಾನಿ ನರೇಂದ್ರ ಮೋದಿಯವರು ಈ ತಿಂಗಳ ಮೂವತ್ತರಿಂದ ಜೂನ್ ಒಂದರವರೆಗೆ ಧ್ಯಾನ ಮಾಡಲಿದ್ದಾರೆ. ಅವರು ಧ್ಯಾನಕ್ಕಾಗಿ ಆಯ್ಕೆ ಮಾಡಿಕೊಂಡ ಸ್ಥಳ ಕನ್ಯಾಕುಮಾರಿಯ ರಾಕ್ ಮೆಮೋರಿಯಲ್. ಅಲ್ಲೇನೆ ಸ್ವಾಮಿ ವಿವೇಕಾನಂದರು ಆ ರಾಕ್ ಮೆಮೋರಿಯಲ್ ಸ್ಥಾ ಸ್ಥಳದಲ್ಲೇನೆ ಅವರಿಗೆ ಜ್ಞಾನೋದಯ ಆಯಿತು ಅಂತ ನಂಬಲಾಗಿದೆ. ಅದರ ಜೊತೆಗೆ ಅದಕ್ಕೆ ಪೌರಾಣಿಕ ಮಹತ್ವ ಕೂಡ ಈ ರಾಕ್ ಮೆಮೋರಿಯಲ್ ಸ್ಥಳಕ್ಕೆ ಇದೆ. ಪಾರ್ವತಿ ಅಲ್ಲಿ ಧ್ಯಾನ ಮಾಡಿದ್ದಳಂತೆ ಶಿವನಿಗಾಗಿ. ಶಿವನನ್ನು ಒಲಿಸಿಕೊಳ್ಳುವುದಕ್ಕಾಗಿ ಪಾರ್ವತಿ ಧ್ಯಾನ ಮಾಡಿದ ಸ್ಥಳ ಕೂಡ ಇದೇ ಕನ್ಯಾಕುಮಾರಿಯ ರಾಕ್ ಮೆಮೋರಿಯಲ್ ಅಂತ ಹೇಳಲಾಗುತ್ತೆ. ಸೊ ನರೇಂದ್ರ ಮೋದಿಯವರು ಯಾಕೆ ಧ್ಯಾನ ಮಾಡ್ತಿದ್ದಾರೆ? ನನಗೆ ಬಹಳ ಕುತೂಹಲ ಮೂಡಿದ್ದು ಈ ಕಾರಣಕ್ಕಾಗಿ. ಮತ್ತು ಧ್ಯಾನದಲ್ಲಿ ನೂರ ಹನ್ನೆರಡು ರೀತಿಯ ಧ್ಯಾನಗಳಿವೆ. ಅದರಲ್ಲಿ ಮೋದಿಯವರು ಆಯ್ಕೆ ಮಾಡಿಕೊಂಡ ಧ್ಯಾನದ ವಿಧಾನ ಯಾವುದಿರಬಹುದು? ಅವರಿಗೆ ಧ್ಯಾನವನ್ನು ಕಳಿ ಕಲುಯಿಸ್ ಕಲಿಸಿಕೊಟ್ಟವರು ಯಾರಿರ್ಬೋದು? ಯಾರು ಕಲಿಸಿರ್ಬೋದು ಅವರಿಗೆ? ಸೊ ಅಥವಾ ಸ್ವಂತ ಅವರಿಗೆ ಜ್ಞಾನೋದಯ ಆಯ್ತಾ ಅಂತ ಆ ಸಾಧ್ಯತೆಯೂ ಇದೆ. ಯಾಕಂದರೆ ಅವರಿಗೆ ಮೊದಲನೇದಾಗಿ ಅವರು ನೇರವಾಗಿ ಭಗವಂತನ ಪ್ರತಿನಿಧಿಯಾಗಿ ಬಂದವರು ಮೋದಿಯವರು. ಎರಡನೇದಾಗಿ ಅವರು ಹೇಳಿದ ಅವಿನಾಶಿಯವರು. ಅವರಿಗೆ ಸಿ that ಹುಟ್ಟು ಸಾವು ಇಲ್ಲ. ಅವಿನಾಶಿ ಅಂದರೆ ಸಾವಿಲ್ಲದ ವ್ಯಕ್ತಿಯವರು. ಹುಟ್ಟಿದೆ, ಆದರೆ ಹುಟ್ಟಿದವರು ಬಯೋಲಾಜಿಕಲ್ ಆದ ಇದಿಲ್ಲ. ನಮಗೆಲ್ಲ ದೇಹ ಇದೆ, ಅಪ್ಪ ಅಮ್ಮ ಇದ್ದಾರೆ, ಅವರಿಗೆ ಆ ಅನುಮಾನ ಕೂಡ ಇದೆ. ಎನಿವೆ, ಅದರ ಬಗ್ಗೆ ಎಲ್ಲ ನಾವು ಮಾತನಾಡಬಹುದು. ಸೊ ಉಳಿದ ಪ್ರಧಾನಿಗಳು ಹೀಗೆ ಧ್ಯಾನ ಮಾಡ್ತಿದ್ರ ಅನ್ನುವ ಪ್ರಶ್ನೆ ಕೂಡ. ಧ್ಯಾನಸ್ಥರಾಗುವುದು ಅಂದರೆ ಬಹಳ ವಿಭಿನ್ನವಾದ ಸ್ಥಿತಿ ಅದು. ಅದು ಕೇವಲ ಆಧ್ಯಾತ್ಮಿಕವಾದ ಮಹತ್ವ ಮಾತ್ರ ಅಲ್ಲ. ಧ್ಯಾನಿಸು ಅನ್ನೋದಿರ್ತಲ್ಲ, ಒಂದು ವಿಷಯದ ಮೇಲೆ ಕಾನ್ಸಂಟ್ರೇಟ್ ಮಾಡು ಅಂತ. ದೇಶದ ಪ್ರಥಮ ಪ್ರಧಾನಮಂತ್ರಿ ಜವಾಹರ್ಲಾಲ್ ನೆಹರು ಅವರು ಅವರ ಕನಸಿತ್ತು, ಆ ಕನಸಿಗಾಗಿ ಅವರು ಧ್ಯಾನಿಸ್ತಾ ಇದ್ದರು. ಭಾರತ ದೇಶ ಏನಿದೆ ಇದು ವೈಜ್ಞಾನಿಕವಾಗಿ ಮುಂದುವರಿಬೇಕು ಅನ್ನೋದು ಅವರ ಕನಸಾಗಿತ್ತು. ಅದನ್ನೇ ಧ್ಯಾನಿಸ್ತಾ ಇದ್ದರು. ಆಗ ಸ್ವಾತಂತ್ರ್ಯ ಬಂದ ಸಂದರ್ಭದಲ್ಲಿ ಭಾರತದ ಖಜಾನೆಯಲ್ಲಿ ಐವತ್ತು ಕೋಟಿ ರೂಪಾಯಿ ಇರಲಿಲ್ಲ. ಅಂಥ ಸನ್ನಿವೇಶದಲ್ಲಿ ಅವರು ದೇವಸ್ಥಾನವನ್ನು ಕಟ್ಟುವುದರ ಬಗ್ಗೆ ತಲೆ ಕಟ್ಟು ಕೆಡಿಸ್ಕೊಳ್ಳಿಲ್ಲ. ಅವರು ಅವರು ಧ್ಯಾನಿಸುತ್ತಿದ್ದುದು ಒಂದು ಅದ್ಭುತವಾದ ದೇಶವನ್ನು ಕಟ್ಟುವ ಬಗ್ಗೆ, ಹಾಗೆಯೇ ಕೃಷಿ ಕ್ರಾಂತಿಯ ಬಗ್ಗೆ, ಕೈಗಾರಿಕಾ ಕ್ರಾಂತಿಯ ಬಗ್ಗೆ, ಆ ರೀತಿ ಒಂದು ದೇಶವನ್ನು ಕಟ್ಟುವ, ಅದಕ್ಕೆ ಬುನಾದಿ ಹಾಕುವ ಧ್ಯಾನವನ್ನು ಜವಾಹರ್ಲಾಲ್ ನೆಹರು ಅವರು ಕಾಣ್ತಾ ಇದ್ದರು. ಅವರಿಗೆ ಬಹಳ ಸ್ಪಷ್ಟವಾದ ಕಲ್ಪನೆ ಇತ್ತು. ಹುಚ್ಚುತನ ಇರಲಿಲ್ಲ, ಮೂರ್ಖತನ ಇರಲಿಲ್ಲ, ಅವರು ಮೂರ್ಖರಾಗಿರಲಿಲ್ಲ ಅವರು. ಸೊ ಅಂಥ ಜವಾಹರ್ಲಾಲ್ ನೆಹರು. ಅದಾದ ಮೇಲೆ ನೀವು ನೋಡ್ತಾ ಹೋಗಿ ಪ್ರತಿಯೊಬ್ಬ ಪ್ರಧಾನಿ ಕೂಡ ಹಾಗೆ ಕಂಡ್ರಿ ಈ ದೇಶದಲ್ಲಿ ಅವರು ಧ್ಯಾನಿಸ್ತಾ ಇದ್ದರು. ನೀವು ಇಂದಿರಾ ಗಾಂಧಿ ತಗೊಳ್ಳಿ, ಬಡತನ ನಿವಾರಣೆಯ ಕನಸಿತ್ತು ಅವರಿಗೆ. ಸೊ ರೋಟಿ ಕಪಡ ಅವ್ರ ಮಕಾನ್, ಅದು ಎಷ್ಟರ ಮಟ್ಟಿಗೆ ಅದು ಇಂಪ್ಲಿಮೆಂಟ್ ಆಯಿತು ಅನ್ನೋದು ಬೇರೆ. ಬಟ್ ದೇಶದ ಜನರಿಗೆ ರೋಟಿ ಕಪಡ ಅವ್ರ ಮಕಾನ್ ಮೂರನ್ನು ಕೊಡಬೇಕು, ರೋಟಿ ತಿನ್ನುವುದಕ್ಕೆ ರೊಟ್ಟಿಯನ್ನು ಕೊಡಬೇಕು, ಹಾಕಿಕೊಳ್ಳೋಕೆ ಬಟ್ಟೆಯನ್ನು ಕೊಡಬೇಕು, ಉಳಿಯುವುದಕ್ಕೆ ಒಂದು ಮನೆಯನ್ನು ಕೊಡಬೇಕು. ಇದು ಇಂದಿರಾ ಗಾಂಧಿಯವರ ಕನಸಾಗಿತ್ತು. ಇದಕ್ಕಾಗಿಯೇ ಅವರು ಧ್ಯಾನಿಸ್ತಾ ಇದ್ದರು. ರಾಜೀವ್ ಗಾಂಧಿಯವರಿಗೆ ಇಸಿ ದೇಶವನ್ನು ಅತ್ಯಾಧುನಿಕ ತಂತ್ರಜ್ಞಾನದ ಒಂದು ದೇಶವನ್ನಾಗಿ ಮಾಡಬೇಕು ಅಂತ, ಆ ಕಾರಣಕ್ಕಾಗಿ ಅವರು ಈ ಸಂವಹನ ಕ್ರಾಂತಿಯನ್ನು ಮಾಡೋದಕ್ಕೆ ಯತ್ನ ಮಾಡಿದರು. ಸ್ಯಾಮ್ ಪಿತ್ರೋಡ ಈಗ ಕಾಂಟ್ರವರ್ಸಿ ಮಾಡಿದ್ರು ನೋಡಿ, ಆ ವ್ಯಕ್ತಿಯನ್ನೇ ಬಂದು ರಾಜೀವ್ ಗಾಂಧಿ ಅವರ ಜೊತೆಗೆ ನಿಂತು ಸಿ ಡಾಕ್ಟನ್ನು ಪ್ರಾರಂಭಿಸಿದ್ರು. ಆ ಕಾಲಘಟ್ಟದಲ್ಲಿ ಯು ಸಿ ನೀವು ದೂರವಾಣಿ ಅನ್ನುವುದು ಸುಲಭವಾದದ್ದಾಗಿರಲಿಲ್ಲ ಸಿಗೋದು. ಸೊ ಒಂದು ದೂರವಾಣಿಗೆ ಆ ಕ್ರಾಂತಿ ಮಾಡೋದು, ಅದನ್ನು ಅವರು ಧ್ಯಾನಿಸ್ತಾ ಇದ್ದರು ರಾಜೀವ್ ಗಾಂಧಿಯವರು. ಸೊ ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ಅವರು ದೇಶದಲ್ಲಿ ಅವರು ಬಹಳ ಸರಳ ಜೀವಿಯವರು. ಅವರ ಕನಸು ಅವರ ಧ್ಯಾನ ಬೇರೆ. ಸೊ ಚೀನಾದ ಜೊತೆಗೆ ಯುದ್ಧ ಆದ ಸಂದರ್ಭದಲ್ಲಿ ದೇಶ ಬಹಳ ಆರ್ಥಿಕವಾಗಿ ದುಸ್ಥಿತಿಯಲ್ಲಿತ್ತು. ಆಗ ಆವಾಗ ತ್ರೀ ಟ್ರಿಲಿಯನ್ನು ಫೈವ್ ಟ್ರಿಲಿಯನ್ ಮಾತನಾಡೋ ಸ್ಥಿತಿ ಇರಲೇ ಇಲ್ಲ. ಆಗಿನ ಪ್ರಧಾನಿಗಳಿಗೆ ಇದ್ದುದು ಈ ದೇಶವನ್ನು ಉಳಿಸೋದು ಹೇಗೆ, ವೈಜ್ಞಾನಿಕ ಮನೋಭಾವವನ್ನು ಬೆಳೆಸೋದು ಹೇಗೆ, ಧರ್ಮ ನಿರಪೇಕ್ಷತೆಯನ್ನು ಉಳಿಸೋದು ಹೇಗೆ, ಜನರನ್ನು ಮೂಢನಂಬಿಕೆಯಿಂದ ಹೊರಗೆ ತರೋದು ಹೇಗೆ. ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ಜೈ ಜವಾನ್ ಜೈ ಕಿಸಾನ್ ಅನ್ನುವ ಒಂದು ಸ್ಟೇಟ್ಮೆಂಟನ್ನು ಕೊಟ್ಟರು. ಜೈ ಜವಾನ್ ಜೈ ಕಿಸಾನ್ ರೈತರಿಗೆ ಅಂತ. ಸೊ ಈ ರೀತಿ ಪ್ರತಿಯೊಬ್ಬ ಪ್ರಧಾನಿಯವರಿಗೂ ಒಂದು ಕನಸಿತ್ತು. ಆ ಕನಸಿನ ಜೊತೆಗೆ ಅವರು ಅದನ್ನು ಧ್ಯಾನಿಸ್ತಾ ಇದ್ದರು. ಮೋದಿಯವರಿಗೆ ಈಗ ಅವರು ಮೂರು ದಿನಗಳ ಕಾಲ ಧ್ಯಾನ ಮಾಡ್ತಿದ್ದಾರೆ. ಅವರ ಕನಸು ಯಾವುದು?
ಯೋಚನೆ ಮಾಡಿ. ಅವರು ಏನನ್ನ ಧ್ಯಾನಿಸ್ತಾರೆ? ಮೂರು ದಿನಗಳ ಕಾಲ ಅವರು ಧ್ಯಾನಿಸ್ತಾರೆ. ಅವರು ಧ್ಯಾನಿಸುವ ಸಂದರ್ಭದಲ್ಲಿ ನನ್ನೊಂದು ಕೆಲವು ಪ್ರಶ್ನೆಗಳಿವೆ. ಅವರು ನಿಜವಾಗಿ ಧ್ಯಾನವನ್ನು ಮಾಡುವುದಿದ್ದರೆ ಮೊದಲನೇದಾಗಿ ಅವರು ಕ್ಯಾಮ್ರಾವನ್ನು ತೆಗೆದುಕೊಂಡು ಅಲ್ಲಿ ಹೋಗ್ಕೊಡುವುದು, ತಮ್ಮ ಫೋಟೋ ಮತ್ತು ವಿಡಿಯೋಗಳನ್ನು ತೆಗೆಸಿ ಅದನ್ನು ಮಾಧ್ಯಮಗಳಿಗೆ ಹಂಚಿಕೊಡುವುದು, ಹಂಚುವುದನ್ನು ನಿಲ್ಲಿಸಬೇಕು ನಿಜವಾದ ಧ್ಯಾನ. ಅದರ ಜೊತೆಗೆ ನಾನು ಹೇಳಿದೆ, ಅವರು ಯಾವ ರೀತಿಯ ಧ್ಯಾನ ಮಾಡ್ತಾರೆ ಅಂತ. ಧ್ಯಾನದಲ್ಲಿ ನೂರ ಹನ್ನೆರಡು ರೀತಿಯ ಧ್ಯಾನಗಳು ಏನಿವೆ ಅದರ ಬಗ್ಗೆ ಓಶು ಅಥವಾ ಆಚಾರ್ಯ ರಜನೀಶ್ ವಿವರಿಸ್ತಾ ಹೋಗ್ತಾರೆ ಧ್ಯಾನಗಳ ಬಗ್ಗೆ. ಅವರು ಧ್ಯಾನದ ಬಗ್ಗೆ ಅಧ್ಯಯನ ಮಾಡಿದವರು ಆಚಾರ್ಯ ರಜನೀಶ್. ಅದಕ್ಕೂ ಮೊದಲು ಯು ಸಿ ಪತಂಜಲಿ ಯೋಗ ಸೂತ್ರದಲ್ಲೂ ಕೂಡ ಧ್ಯಾನದ ಬಗ್ಗೆ ವಿವರಗಳಿವೆ. ಧ್ಯಾನ ಅಂದರೆ ಕೇವಲ ಕಾನ್ಸಂಟ್ರೇಷನ್ನ ಅಲ್ವಾ ಅನ್ನುವ ಪ್ರಶ್ನೆ ಇದೆ. ಕೇವಲ ಕಾನ್ಸಂಟ್ರೇಷನ್ ಮಾಡೋದು ಮಾತ್ರ ಧ್ಯಾನ ಅಲ್ಲ. ನೀವು ಎಲ್ಲವನ್ನ ಮರೆತು ಶೂನ್ಯರಾಗುವುದು ಧ್ಯಾನ ಅಂತ. ಅಲ್ಲಿ ಒಂದು ಶೂನ್ಯತೆಯ ಭಾವ ಬರಬೇಕು, ಆವಾಗ ಧ್ಯಾನ ಯಶಸ್ವಿಯಾಗುತ್ತೆ. ಮೋದಿಯವರಿಗೆ ಶೂನ್ಯತೆಯ ಭಾವ ಬರುತ್ತೋ ಅಥವಾ ಅವರ ಮನಸ್ಸು ಚಪ್ಪಲಿ ಚಿತ್ತವಾಗುತ್ತೋ? ಅವರದು ನಿಜವಾದ ಧ್ಯಾನವೋ ಅಥವಾ ಅವರದು ಬಕಧ್ಯಾನವೋ? ಬಕಧ್ಯಾನ ಅಂದ್ರೆ ಗೊತ್ತಲ್ಲ ನಿಮಗೆ? ಬಕ ಬಕಪಕ್ಷಿ ನೀರಿನಲ್ಲಿ ನಿಂತಿರುತ್ತೆ, ಕಣ್ಣು ಮುಚ್ಚಿದ್ದಾಗ ಒಂದೇ ಕಣ್ಣು ನಿಂತಿರುತ್ತೆ ಬಕಪಕ್ಷಿ. ಅದು ನಿಂತಿರುವುದು ಯಾಕೆ ಅಂದರೆ ಮೀನು ಮೇಲೆ ಬರಲಿ ಅಂತ. ಮೀನುಗಳಿಗೆ ಒಂದು ಕುತೂಹಲ ಬರುತ್ತಂತೆ, ಇದೇನು ನಿಶ್ಚಲವಾಗಿ ಈ ಬಕಪಕ್ಷಿ ನಿಂತಿದೆಯಲ್ಲ, ಚಲನೆಯೇ ಇಲ್ಲ ನಿಂತಿದೆಯಲ್ಲ ಅಂತ ಮೀನುಗಳು ನೀರಿನಿಂದ ಮೇಲೆ ಹಾರಿ ನೋಡೋದಕ್ಕೆ ಬರ್ತವೆ. ಆಗ ಟಕ್ ಅಂತ ಹೇಳ್ಬಿಟ್ಟು ಆ ಬಕಪಕ್ಷಿ ಮೀನನ್ನು ಹಿಡಿದು ನುಂಗ್ಬಿಡುತ್ತೆ, ಮತ್ತೆ ಧ್ಯಾನಸ್ಥವಾಗುತ್ತೆ. ಆದ್ದರಿಂದ ಇದು ಬಕಧ್ಯಾನ ಆಗಕೂಡದು ಅಂತ. ಈ ಚುನಾವಣಾ ಪ್ರಚಾರವನ್ನು ಮುಗಿಸಿದ ನರೇಂದ್ರ ಮೋದಿಯವರು ಈಗ ಮಾಡುತ್ತಿರುವ ಧ್ಯಾನ ಬಕಧ್ಯಾನವಾಗಿರಬಹುದೇ ಅಂತ. ಹಾರಿ ಓ ಈ ಧ್ಯಾನವನ್ನು ನೋಡುವುದಕ್ಕಾಗಿ ಹಾರಿ ಬರುವ ಮೀನುಗಳಿವೆಯಲ್ಲ, ಅವರನ್ನು ಕಬಳಿಸುವಂತಹದ್ದು, ಆಸಕ್ತಿಯಿಂದ ಬರುವ ಭಾರತೀಯರನ್ನು ಅವರನ್ನು ಕಬಳಿಸುವಂಥ ಅಂಥ ರೀತಿಯ ಒಂದು ಬಕಧ್ಯಾನವನ್ನು ನರೇಂದ್ರ ಮೋದಿ ಮಾಡ್ತಾ ಇದ್ದಾರೆ ಅನ್ನುವ ಅನುಮಾನ ಏನಿದೆ ಅದು ನನಗಿದೆ. ಅದು ಅನುಮಾನ ಅಲ್ಲ, ಅದು ಸತ್ಯವೇ. ಅವರ ಧ್ಯಾನ ಬಕಧ್ಯಾನವೇ ಅಂತ. ಅದರ ಜೊತೆಗೆ ಅವರು ಮೂರು ದಿನ, ಅಂದರೆ ಮೂವತ್ತರ ಸಂಜೆ ಅವರ ಈ ಬಕಧ್ಯಾನ ಪ್ರಾರಂಭ ಆಗುತ್ತೆ. ಮೂವತ್ತೊಂದು ಮತ್ತು ಒಂದನೇ ತಾರೀಕಿನ ಸಂಜೆಯ ಈವ್ನಿಂಗ್ವರೆಗೆ ಅವರು ಧ್ಯಾನವನ್ನು ಮಾಡ್ತಾರೆ. ಈ ಮೂರು ದಿನಗಳ ಧ್ಯಾನ ಏನಿದೆ ಮೋದಿಯವರದ್ದು, ಅದು ಹಗಲು ಮತ್ತು ರಾತ್ರಿ ಎರಡೂ ಸಮಯದ, ಅಂದರೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಅಂತ ನಮ್ಮ ಮಾಧ್ಯಮಗಳಾಗೆ ಚಾನಲ್ಗಳಾಗೆ ಟ್ವೆಂಟಿ ಫೋರ್ ಇಂಟು ಸೆವೆನ್, ಅವರು ಟ್ವೆಂಟಿ ಫೋರ್ ಇಂಟು ಸೆವೆನ್ ಅವರು ಧ್ಯಾನ ಮಾಡ್ತಾರೆ ಅನ್ನುವ ವರ ಅನ್ನೋದು ವರದಿಗಳು ಸಿಗ್ತವೆ. ಈ ಸಂದರ್ಭದಲ್ಲಿ ನರೇಂದ್ರ ಮೋದಿಯವರು ನೀರು ಕುಡಿತಾರೆಯೋ ಇಲ್ಲವೋ, ಅಲ್ಲ, ಅವ್ರಿಗೆ ನೀರು ಅಗತ್ಯ ಇಲ್ಲ, ಅವರಿಗೇನು ಆಹಾರ ಬೇಕು ಅಂತಿಲ್ಲ. ಯಾಕಂದರೆ ಅವರು ನೇರವಾಗಿ ಭಗವಂತನಿಂದ ಬಂದವರಲ್ವ. ಸೊ ಆ ಕಾರಣಕ್ಕಾಗಿ ಅವರಿಗೇನು ಆಹಾರ, ಅವ್ರಿಗೆ ನಮಗೆಲ್ಲ ಆದರೆ ಮನುಷ್ಯರಾದವ್ರಿಗೆ ಹಸಿವೆ ಆಗುತ್ತೆ, ಬಾಯಾರಿಕೆ ಆಗುತ್ತೆ. ಆದ್ದರಿಂದ ಮೋದಿಯವರಿಗೆ ಹಸಿವೆ ಬಾಯಾರಿಕೆ ಆಗತ್ತೋ ಆಗಲ್ಲ ಅಂತ ನನ್ನ ನಂಬಿಕೆ. ಯಾಕೆಂದರೆ ದೇವರು ಅಂದರೆ ಹಾಗೆ, ದೇವರ ಪ್ರತಿನಿಧಿಗಳಿಗೆ ಹಾಗೆ. ಸೊ ಆ ಸಂದರ್ಭದಲ್ಲಿ ಅವ್ರ ಪಕ್ಕದಲ್ಲಿ ನೀರು ಇಟ್ಕೋತಾರೋ ಇಲ್ವೋ, ನೀರು ಕುಡಿತಾರೋ ಇಲ್ಲೋ, ಅದ್ರ ಜೊತೆಗೆ ಆಹಾರ ಸ್ವೀಕಾರ ಮಾಡ್ತಾರೋ ಇಲ್ಲೋ. ದೈವ ಪ್ರತಿನಿಧಿ ಆದರೂ ಸಾಮಾನ್ಯ ಜನರಿಗಾಗಿ ಒಮ್ಮೊಮ್ಮೆ ಸ್ವಲ್ಪ ಸ್ವಲ್ಪ ಆಹಾರ ಸೇವನೆ ಮಾಡಬೇಕಾಗುತ್ತೆ. ಅದು ನೋಡುಗರಿಗಾಗಿ, ಅವರಿಗಾಗಲ್ಲ. ಮೋದಿಯವರಿಗೆ ಇದು ಯಾವುದೂ ಅಗತ್ಯ ಇಲ್ಲ, ನನಗೆ I am confirmed, ಆಹಾರ ಬೇಕಾಗಿಲ್ಲ ಅವರಿಗೆ, ಅವರ ಆಹಾರ ಬೇರೆ. ಸೊ ಆದರೂ ಕೂಡ ಜನರಿಗಾಗಿ ಅವರು ಆಹಾರ ಸ್ವೀಕಾರ ಮಾಡ್ತಾರಾ ಅಂತ. ಅದರ ಜೊತೆಗೆ ನನಗೆ ಇನ್ನೊಂದು ಕುತೂಹಲ, ಮೋದಿಯವರು ಈ ಮೂರು ದಿನಗಳ ಕಾಲ ನಿದ್ರೆ ಮಾಡ್ತಾರೋ ಇಲ್ಲೋ, ಅವರಿಗೆ ಧ್ಯಾನಕ್ಕೂ ನಿದ್ರೆಗೂ ವ್ಯತ್ಯಾಸ ಗೊತ್ತಾ? ಅದರ ಜೊತೆಗೆ ಕುಳಿತು ಧ್ಯಾನ ಧ್ಯಾನ ಭಂಗಿಯಲ್ಲಿಯೇ ಕುಳಿತು ನಿದ್ರೆ ಮಾಡೋದಕ್ಕೆ ಸಾಧ್ಯನಾ ಅಂತ. ಸೊ ಬ್ರಿಟಿಷರ ಕಾಲದ ಒಂದು ಒಂದು ನಿಜವಾದ ಘಟನೆ ಇದೆ, ಅದು ನಾನು ಮರ್ತುಬಿಟ್ಟೆ ಯಾರೋ ಯಾ ಎಲ್ಲಿ ನಡೆದದ್ದು ಅಂತ. ಅಲ್ಲಿ ಒಬ್ಬ ಸೈನಿಕ ನಿಂತೆ ನಿದ್ರೆ ಮಾಡ್ತಿದ್ದಂತೆ, ಫುಲ್ ನಿದ್ರೆ. ಅವನು ಕಾವಲು ಕಾಯುವ ಸೈನಿಕ ನಿಂತು ನಿದ್ರೆ ಮಾಡ್ತಿದ್ದಂತೆ. ಅದನ್ನು ಕೆಲವು ದಿವಸ ಅರಸು ನೋಡ್ತಾನೆ ರಾಜ. ಅದು ನೋಡ್ಬಿಟ್ಟು ಅವನ ನಂತರ ಕರೆಸ್ಬಿಟ್ಟು ಅವನೇನೋ ಪ್ರಶಸ್ತಿ ಕೊಟ್ಟ, ಏನಯ್ಯ ನೀನು ಅಂತ. ಸೊ ಆದ್ದರಿಂದ ಆತ ನಿಂತೇ ನಿದ್ರೆ ಮಾಡ್ತಿದ್ದ ಉದಾಹರಣೆ ಇದೆ. ಹಾಗೆ ಮೋದಿಯವರು ಧ್ಯಾನಸ್ಥ ಸ್ಥಿತಿಯಲ್ಲಿ ನಿದ್ರೆಯನ್ನು ಮಾಡಬಹುದು, ಅಥವಾ ಅವರು ನಿದ್ರೆಯೇ ಅತೀತರಾಗಿದ್ದಾರೆ. ಒಂದು ಆಹಾರ ಸ್ವೀಕರಿಸದೆ ಬಿಸಿ ಉಸಿರಾಡುವಂಥದ್ದು, ಬದುಕುವಂಥದ್ದು. ಇನ್ನೊಂದು ನಿದ್ರೆ ಇಲ್ಲದೆ ಅವರು ಬದುಕಬಹುದಾ ಮೂರು ದಿನಗಳ ಅವಧಿ, ಅಥವಾ ಮಧ್ಯದಲ್ಲಿ ಬ್ರೇಕ್ ತಗೋತಾರ ಅಂತ. ಬ್ರೇಕ್ ತಗೊಳ್ಳಲ್ಲ ಅನಿಸುತ್ತೆ, ಯಾಕೆಂದರೆ ದೈವ ಪ್ರತಿನಿಧಿಗಳು ಅದನ್ನೆಲ್ಲ ಮಾಡಲ್ಲ. ಅವ್ರ ಬಗ್ಗೆ ಸಣ್ಣದಾಗಿ ನಾವು ಮಾತನಾಡಬಾರ್ದು, ತಪ್ಪಾಗುತ್ತೆ. ದೈವ ಪ್ರತಿನಿಧಿಗಳು ದೈವ ಪ್ರತಿನಿಧಿಗಳೇ, ದೇವರ ಪ್ರತಿನಿಧಿಗಳಲ್ವ. ಆದ್ದರಿಂದ ಅದೇ ಆ ಕುತೂಹಲ ನಾವು ಇರೋದು. ನನಗೆ ಇನ್ನೊಂದು ಕುತೂಹಲ ಇದೆ ಅವ್ರ ಬಗ್ಗೆ. ಮೋದಿ ಅವರಿಗೆ ವಿವೇಕಾನಂದರ ಬಗ್ಗೆ ಗೊತ್ತಿದೆಯೋ ಇಲ್ಲವೋ ಅನ್ನೋದು. ರಾಕ್ ಮೆಮೋರಿಯಲ್ಲಿ ಹೋಗ್ತಾರೆ, ವಿವೇಕಾನಂದರ ಹೆಸರು ಗೊತ್ತಿಲ್ಲ ಅಂತಲ್ಲ, ಗೊತ್ತಿರುತ್ತೆ ಅವರಿಗೆ. ಇಷ್ಟೆಲ್ಲ ಭಾಷಣ ಮಾಡಬೇಕಾದ್ರೆ ವಿವೇಕಾನಂದರ ಹೆಸರನ್ನು ಭಾಳ ಸಂದರ್ಭದಲ್ಲಿ ಅವರು ಪ್ರಸ್ತಾಪ ಮಾಡಿದ್ದಾರೆ. ಕೋಟೆಬಲ್ ಕೋಟ್ಸ್ಗಳು ಕೂಡ ಅವರ ಸುತ್ತಮುತ್ತಲು ಇರೋ ಜನಗಳಿಗೆ ಕೊಟ್ಟಿರ್ತಾರೆ. ಆದರೆ ನಿಜವಾದ ವಿವೇಕಾನಂದರ ಬಗ್ಗೆ ಅವ್ರಿಗೆ ಗೊತ್ತಿರಬಹುದಾ, ಅಥವಾ ಅದು ಒಂದು ಭ್ರಮೆಯಲ್ಲಿದ್ದಾರೆ ಅವರು? ಯಾಕೆಂದರೆ ವಿವೇಕಾನಂದರ ಮೊದಲ ಹೆಸರು ನರೇಂದ್ರ ಆಗಿತ್ತು, ಇವರು ನರೇಂದ್ರ. ಆದ್ದರಿಂದ ತಾವು ದೈವ ಪ್ರತಿನಿಧಿ ಒಂದು, ಅವಿನಾಶಿ, ಎರಡನೇದಾಗಿ ಯಾರು ವಿವೇಕಾನಂದರ ಮೊದಲ ಹೆಸರು ನರೇಂದ್ರ ಆಗಿತ್ತು, ಅವರ ಪುನರಾವತಾರ ಅಂತ ನಂಬಿ ಅದನ್ನೇ ಅನೌನ್ಸ್ ಮಾಡ್ಬೋದಾ? ಅದು ನಿಜ. ನಮ್ಮ ಭಾಳ ಕನ್ನಡ ಚಾನಲ್ಗಳು ಹೇಳ್ಬಿಟ್ಟಿವೆ. ಏನು ಅಂದರೆ ಈಗಲ್ಲ, ಎರಡು ಸಾವಿರದ ಹದಿನಾರು ಹಾಂ ಹದಿನೈದು ಹದಿನಾರರ ಹೊತ್ತಿಗೆ ಮೋದಿಯವರು ನರೇಂದ್ರ, ಅದು ಯಾವುದೋ ಒಂದು ಪ್ರಸಿದ್ಧ ಚಾನಲ್ಲು, ವಿವೇಕಾನಂದರು ನರೇಂದ್ರ, ಆದ್ದರಿಂದ ಇವರು ಅವರು ಇದು ಆದ್ದರಿಂದ ಈಗ ಅವ್ರು ಅನೌನ್ಸ್ ಮಾಡಿದ್ರು ಮಾಡ್ಬೋದು ಅನಿಸುತ್ತೆ. ಕನ್ಯಾಕುಮಾರಿಗೆ ಹೋಗಿ ನಾನು ವಿವೇಕಾನಂದರ ಅವತಾರ ಅಂತ, ವಿವೇಕಾನಂದರಂತೆ ಬಂದಿದ್ದೀನಿ. ಬಟ್ ಅವತಾರ ಅಂತ ಹೇಳ್ಕೊಳ್ಳೋದಕ್ಕೆ ವಿವೇಕಾನಂದರು ಓದಬೇಕು ಅಂತಿಲ್ಲ. ಯಾಕೆಂದರೆ ವಿವೇಕಾನಂದರ ಎಲ್ಲ ಸಾಹಿತ್ಯವನ್ನು ಬರವಣಿಗೆಯನ್ನು ಓದಿದರೆ ಅವ್ರು ನರೇಂದ್ರ ಮೋದಿ ಆಗಿರಲ್ಲ, ಆಗಿರೋಕ್ಕೆ ಸಾಧ್ಯನೂ ಇಲ್ಲ. ನೀವು ವಿವೇಕಾನಂದರನ್ನ ಓದಿದ್ರೆ ನರೇಂದ್ರ ಮೋದಿ ಆಗೋಕ್ಕೂ ಸಾಧ್ಯ ಇಲ್ಲ, ಅಮಿತ್ ಶಾ ಆಗೋಕ್ಕೂ ಸಾಧ್ಯ ಇಲ್ಲ, ನೀವು ಬೇರೆಯವರು ಆಗ್ಬಿಡ್ತಾರೆ. ಆದ್ದರಿಂದ ಅದು ಓದಿದ್ದಾರೆ ಅಂತ ನಾನು ನಂಬಲ್ಲ. ಆದರೂ ಕೂಡ ಅವರು ಬಂದಾಗ ಅಲ್ಲಿ ಏನು ಕುತೂಹಲ, ಅವರು ಏನು ಹೇಳ್ಬೋದು ಅನ್ನೋ ಕುತೂಹಲ. ಎರಡನೇದು, ಅವ್ರಿಗೆ ಎಷ್ಟರ ಮಟ್ಟಿಗೆ ವಿವೇಕಾನಂದರು ಗೊತ್ತಿರಬಹುದು. ವಿವೇಕಾನಂದರು ಬರೀ ಅವರ ಚಿತ್ರ ಕಣ್ಮುಂದೆ ಇದೆಯಾ ಅಥವಾ ಅದನ್ನು ಮೀರಿ ವಿವೇಕಾನಂದರ ಚಿಂತನೆಗಳಿದೆಯಾ ಅಂತ. ಅವರು ಈ ಧ್ಯಾನ ಮಾಡುವುದಕ್ಕಿಂತ ವಿವೇಕಾನಂದರ ಸಾಹಿತ್ಯವನ್ನು ಮೂರು ದಿನ ಓದಿದರೆ ಇನ್ನೂ ಚೆನ್ನಾಗಿತ್ತೇನೋ ಗೊತ್ತಿಲ್ಲ, ಅದು ಅವರಿಗೆ ಬಿಟ್ಟಿದ್ದು. ಎನಿವೆ ನನಗೆ ಈ ಧ್ಯಾನದ ಬಗ್ಗೆ ಕುತೂಹಲ ಇದೆ, ಧ್ಯಾನಸ್ಥರಾಗುವುದರ ಬಗ್ಗೆ ಆಸಕ್ತಿ ಇದೆ. ಧ್ಯಾನಸ್ಥರಾಗುವುದು ಅಂದರೆ ಶೂನ್ಯ ಮನಸ್ಥಿತಿ, ನಾನು ನಿಮಗೆ ಹೇಳಿದಾಗೆ ಬಹಳ ಅದ್ಭುತವಾದ್ದು. ಎಲ್ಲವನ್ನ ಕಳಚಿಕೊಳ್ಳುವುದು, ಬೆತ್ತಲೆಯಾಗುವುದು. ಶೂನ್ಯದಲ್ಲಿ ಶೂನ್ಯ ಇದೆಯಲ್ಲ, ಶೂನ್ಯ ಇಲ್ಲದೆ ಜಗತ್ತಿನಲ್ಲಿ ಏನೂ ಇಲ್ಲ. ಶೂನ್ಯದ ಬಗ್ಗೆ ಎಲ್ಲರೂ ಮಾತನಾಡ್ತಾರೆ. ಇವನ್ ಬಸವಣ್ಣವರ ಇದರಲ್ಲಿ ಶೂನ್ಯ ಸ ಸಿಂಹಾಸನಾಧೀಶ್ವರ ಅಂತ ಅಲ್ಲಮ ಪ್ರಭು ಹೇಳಿದ್ದು. ಆ ಶೂನ್ಯದ ಬಗ್ಗೆ ಇನ್ನೊಂದು ಸಲ ಹೇಳ್ತೀನಿ ನಾನು, ಅದು ಅದ್ಭುತವಾದ ಕತೆ. ಈ ಶೂನ್ಯದ ಅರಿವಾದ್ರೂ ನರೇಂದ್ರ ಮೋದಿಯವರಿಗೆ ಇದೆಯಾ? ನಿಜವಾದ ಅರ್ಥದಲ್ಲಿ ಶೂನ್ಯರಾಗುವ ಬೆತ್ತಲೆಯಾಗುವ ಮನಸ್ಥಿತಿ ಮೋದಿಯವರಿಗಿದೆಯಾ? ಯಾವುದೇ ಅನುಮಾನ ಇಲ್ಲ, ಅವರಿಗೆ ಬೇಕಾಗಿಲ್ಲ. ಯಾಕೆಂದರೆ ಅವರದು ಬಕಧ್ಯಾನ ಮಾತ್ರ, ಯಾವ ಅನುಮಾನವನ್ನು ಇಟ್ಕೊಳ್ಬೇಕಾದ ಅಗತ್ಯ ಇಲ್ಲ. ಎನಿವೆ, ಇದಾಗಿತ್ತು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಾಧ್ಯ ಆದಷ್ಟು ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ ಇರಲಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.